ಹೊಂಟಿರಿ ಏನು ಮತ್ತೆ ಕನ್ಯೆ ನೋಡಕ್ಕೆ ಏನಾರ ಹೊಂಟಿಗೆಂಟಿರಿ ಏನು? ಯಾಕೆ ನಿಮ್ಮ ನೋಡಿದೆ ಅಂದ್ರೆ ಹಂಗೆ ಅನ್ಸಕತ್ತೈತಪ್ಪ ಈ ಪರಿ ತಯಾರಾಗೋದು ನೋಡಿದ್ರೆ.
ಸುದ್ದಾತ್ ನೋಡು ಬಾಳೆ, ನಾನೇನು ಮಾಡಕ್ ಹೋಗ್ಲಿ ಕನ್ಯಾ ನೋಡಿ. ನೀ ಅದಿಯಲ್ಲ ಸಾಕು ನನಗೆ, ನೀನ ನನಗಿಷ್ಟ. ಅದು ಅಲ್ದ ನಿನ್ನೇನು ಹೇಳೇನಿ, ನೀನು ರೆಡಿಯಾಗು, ಹೊರಗೆ ಕರ್ಕೊಂಡು ಹೋಗ್ಕನಿ, ನಿನಗೇನು ಕೊಡ್ಸಿಲ್ಲ, ಏನಾರ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಏನಾರು ತಿಂದು ಬರೋಣ ಅಂತಂದು. ನೀನು ನೋಡ್ರಿ ತಯಾರಾಗಿಲ್ಲ ಏನಿಲ್ಲ, ಈಗ ನನಗೊಬ್ಬನಿಗೆ ಹಿಂಗೆ ಅನ್ನಕತ್ತೀನ, ಬೇಕಂತ ನಾ ಮಾತಾಡ್ತೀಯ ಏನು ನೀನು?
ಅಯ್ಯೋ ರೀ, ನನಗೆ ನೆನಪನ ಇಲ್ರಿ. ನೆನಪಿದ್ದಿದ್ರೆ ನಾ ಜಲ್ದಿ ಎದ್ದು ಒಂದು ಸ್ವಲ್ಪ ಅಡ್ಗಿನಾರ ಮಾಡಿಡ್ತಿದ್ದೆ. ಇಲ್ಲ ಅಂದ್ರೆ ಅತ್ತಿಯರು ಬೈದಾಡ್ತಾರೆ ಹಂಗೆ ಹೋದೆ ಅಂದ್ರೆ ನಾನು. ಇಲ್ಲ ಒಂದು ತಾಸು ತಡೀರಿ, ಜಲ್ದಿ ಪಟ್ಟಣಂಗೆ ಮಾಡೇ ಬಿಡ್ತೇನೆ ನಾನು, ಆಮೇಲೆ ಹೋಗೋಣಂತ.
ಅಡ್ಗೆ ಮಾಡೋದಷ್ಟ ಅಲ್ಲ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ಒಂದ್ ದಿವಸ ನಮ್ಮ ತಂಗಿ ಮಾಡ್ಕೊಂತಾಳ, ತಲೆ ಕೆಡ್ಸ್ಕೊಂಡ್ ಕೂಡ ನೀ ಬಡ ಬಡ ತಯಾರಾಗಿ ಬಾ ಹೋಗೋಣ. ಯಾವಾಗ ಕರೆದ್ರನ್ ಹಿಂಗೆ ಹೇಳ್ತೀನಿ ನೋಡು, ಅತ್ತಿ ನಾದ್ನಿ ನಾದ್ನಿ ಅತ್ತಿ ಮಾವ ಇವ್ರನ್ನೆಲ್ಲರನ್ನ ಬಿಟ್ರೆ ನಾನು ಒಬ್ಬನ ಗಂಡ ಅನ್ನೋದನಿ ಅನ್ನೋದ ಲಕ್ಷ್ಯ ಇರಲ್ಲ ನಿನಗೆ. ನಾನಾಗೆ ಬರ್ಬೇಕು ಮುಂದೆ, ಅವಾಗ ನೆನಪಾಕತ್ ನಿನ್ ಗಂಡ ಅನ್ನೋದು.
ಆತಪ್ಪ ಆತು, ಹ್ಞೂ ಸರಿ, ರೆಡಿಯಾಗಿ ಬರ್ತಾನೆ. ಹೇಳ್ಯಾರ ಬರ್ತಂತ ಹೇಳ್ರಿ ಅವ್ರಿಗೆ, ಏನಾರ ಮಾಡ್ಕ್ಯಾರ್ರಿವ ಅಂತೇಳಿ.
ಅದೆಲ್ಲ ಏನು ಬೇಡ, ಯಾಕ ಅವ್ರಿಗೆ ಹೊಟ್ಟೆ ಐತಿ ಹಸಿತೈತಿ ಅನ್ನೋದು ಗೊತ್ತಾಗಲ್ಲನ, ಏನಾರ ಮಾಡ್ಕೊಂಡ್ ತಿಂತಾರ ಬಾ. ಏನು ಒಂದಿನ ಹೊರಗೆ ಹೋದೆ ಅಂದ್ರೆ ಏನಾಗೋದಿಲ್ಲ.
ಇವ ಒಂದು 2,000 ರೂಪಾಯಿ ಇದ್ರು ಕೊಡ್ಬಿ. ಹಾಲು ಎಷ್ಟೊಕ್ಕೊಂದು ದಿನ ಆತ ಬ್ಯೂಟಿ ಪಾರ್ಲರ್ಗೆ ಹೋಗಿಲ್ಲ. ಮಕ್ಕ ಎಲ್ಲ ನೋಡಿ ಹೆಂಗೆ ಒಣಗಿ ಶರ್ಟ್ಗೆ ಶ್ಯಾಂಡಿಗೆ ಆಗೈತಿ. ಒಂದು ಸ್ವಲ್ಪ ಹೋಗಿ ಬರ್ತಾನೆ, ಐಬ್ರು ಗಿಬ್ರು ಮಾಡಿಸ್ಕೊಂಬರ್ತಾನೆ. ಯಾವ ಬೂಟ್ ಪಾರ್ಲರ್ ಬೇಡ, ಚಪ್ಪಲ್ ಪಾರ್ಲರ್ ಬೇಡ ನೋಡು, ತಲೆ ಕೆಡಿಸ್ಬೇಡ. ನೀನು 2-2 ಸಾವಿರ ರೂಪಾಯಿ 2-2 ಸಾವಿರ ರೂಪಾಯಿ ಎಲ್ಲಿ ತರಕ್ಕೆ ಹೋಲ್ ನಿನಗೆ? 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಚಲೋ ಬಿಟ್ಟು ಬಿಡ್ತೀಯಲ್ಲ. ಏನು ಎರಡು ಹುಬ್ಬಿನ ಕೂದಲ ತೆಗಿಸ್ತಿದ್ದಿ, ಅದಿಟ್ಟು 2-2 ಸಾವಿರ ಬಡದು ಬರ್ತಿದ್ದೆ ಅವ್ರ ಹೆಣಕ್ಕೆ. ಏನು ಬೇಕಾಗಿಲ್ಲ ಅಷ್ಟಕ್ಕೂ ನನ್ನಂತೆಗೆ ರೊಕ್ಕಿಲ್ಲ. ನೀನು ಹಂಗೆಲ್ಲ ಏನಾರ ಮಾಡ್ಬೇಕಾದ್ರೆ ನಿನ್ನ ಗಂಡನ ಕೇಳ್ಕೆ. ಅಷ್ಟಕ್ಕೆ ನಿನ್ನ ಗಂಡ ಕೆಲಸ ಹುಡುಕ್ತಾನೆ ಹುಡುಕ್ತಾನೆ ಅಂತಂದು ಅಡ್ಡಾಡಕೈತಿ. ಈಗ ಎಲ್ಲ 3-4 ತಿಂಗಳಾತು, ಇನ್ನು ಯಾವ ಕೆಲಸ ಹತ್ತವಲ್ವ ಏನು ಅವನಿಗೆ? ನೀ ಏನು ಬೇವ ಹೆಂಗೆ ಮಾತಾಡ್ತೀಯಲ್ಲ, ಅವ್ರೇನು ಬೇಕಂತನ ಬಿಟ್ಕೊಂಡು ಕುತ್ಕೊಂಡಾರ ನನ್ನಂಗೆ. ಕೆಲಸ ಸಿಕ್ಕರೆ ಮಾಡೇ ಮಾಡ್ತಾರ, ಅವ್ರು ಓದಿ ತಕ್ಕಂಗೆ ಕೆಲಸ ಸಿಗ್ಬೇಕಲ್ಲ, ಅದಕ್ಕೆ ಬಿಟ್ಟಾರ. ನೀ ಹೇಳೋದು ನೋಡಿದೆ ಅಂದ್ರೆ ಬೇಕಂತನ ಹೆಂಗೆ ಮಾವು ದುಡ್ದು ಹಾಕ್ತಾನ, ಉಂಡ್ಕೊಂಡು ಮನ್ಯಾಗಿದ್ರೆ ಆತ್ ಬಿಡು ಅನ್ನೋರ್ಗತೆ ಅದಾನ. ಹಂಗಾಕತ್ ನೋಡವ ಮಂದಿ ಕೇಳಿದೆ ಅಂದ್ರೆ.
ಏ ಹೌದೌದು, ಹಳೆಯಂದ್ರದ್ದು ಡಬಲ್ ಡಿಗ್ರಿ ಆಗ್ಬಿಟ್ಟತಲ್ಲ, ಹಂಗಾಗಿ ಅವ್ರು ಕಲ್ತದ ತಕ್ಕಂಗೆ ನೌಕರಿ ಸಿಗುವಲ್ವಾಗಿವ, ಅದಕ್ಕೆ ಮನ್ಯಾಗ ಕುಂತಾರ ಅವ್ರು. ಇಲ್ಲ ಅಂದ್ರೆ ಅಯ್ಯೋ ಪಾಪ ಕುಂದ್ರ ಗಂಡ್ಮಗೇನ ಅವನು, ಹೌದಲ್ವಾ ಮನ್ಸ?
ಹ್ಞೂ ಅಣ್ಣ ಅದ ಅಂತ ನೋಡು, ಅವಾಗ ನಾ ಹೇಳೋದು ಅರ್ಥ ಆಗವಲ್ದು, ನೀನಾರ ಹೇಳಪ್ಪ ಒಂದಿಟ್ಟು.
ಇರ್ಲಿ ಬಿಡು, ನಾ ಎಲ್ಲ ಹೇಳ್ತೇನೆ. ಅಂದಂಗ ಇವತ್ತು ಅಡ್ಗೆ ಏನು ಮಾಡಿಲ್ಲ ನಿಮ್ಮ ಅತ್ತಿಗೆಮ್ಮ, ಏನಾರ ಬೇಕಂದ್ರ ನೀವ ಮಾಡ್ಕೊಂಡ್ ತಿನ್ರಿ ತಾಯಿ ಮಗಳು, ಅಪ್ಪುಗೂ ಮಾಡಿಡ್ರಿ, ಮತ್ತೆ ನೀವು ಅಷ್ಟೇ ಮಾಡ್ಕೊಂಡ್ ತಿಂದು ಕುಂತೀರಿ. ನಾನು ಒಟ್ಟು ಹೊರಗೆ ಹೋಗಿ ಬರ್ತೇನೆ ಆಕಿನ್ ಕರ್ಕೊಂಡು.
ಹೊರಗಂದ್ರೆ ಈಗ ಎದಕ್ಕೆ? ಏನು ಯಾರು ಕಾರ್ಯ ಕಟ್ಲೆ ಫಂಕ್ಷನ್ ಏನಾರ ಅದಾವ ಏನ ಸುಮ್ಮನೆ ಪೇಟೆ ಅಡ್ಡಾಡಕ?
ಹಾ ಹ್ಞೂನವ, ನಮ್ಮ ಆಫೀಸ್ನರ್ದ ಒಂದು ಫಂಕ್ಷನ್ ಐತೆ, ಅದನ್ನ ಮುಗಿಸ್ಕೊಂಡು ಬರ ಮುಂದೆ ಏನೋ ಒಂದು ಏನೋ ತಗಂತಾಳಂತ ಡ್ರೆಸ್ ಏನ, ಅದನ್ನ ಕೊಡಿಸ್ಕೊಂಡ್ ಕರ್ಕೊಂಬಂದ್ರ ಆತಂದ್ ಹೊಂಟಿದ್ ನೋಡುವ.
ಏನು ಅತ್ಗೆಮ್ಮಗ್ ಡ್ರೆಸ್ ಕೊಡ್ಸಕತ್ತಿ ಅಣ್ಣ? ಮತ್ತು ನನಗೂ ತಗೊಂಬರ್ಬೇಕು ನೋಡು. ಅತ್ಗೆಮ್ಮಗ್ ಒಬ್ಬಕ್ಕಿಗೆ ತಂದ್ರೆ ಕೇಳಲ್ಲ ನಾನು.
ಹಾ ಸರಿ ಸರಿ, ನಿನ್ ಬಿಟ್ಟು ಏನಾರ ಮಾಡಕ್ಕಾಕತ್ತೆ? ಎರಡು ತಂಬರ್ತಂತಾಗ ಆಕಿಗೆ ಯಾವ್ದು ಬೇಕಾ ನಿನಗೆ ಯಾವ್ದು ಬೇಕಾ ಅರಸ್ಕೊಂತ್ರಂತ ಎರಡ್ರಾಗ.
ಹೋಗಿ ಬರ್ತೇನೆ ರೀ ಅತ್ತಿಯರ. ಹೋಗ್ಬೇಕಂತಂದು ಎಲ್ಲ ತಯಾರಾಗೇ ನಿಂತ್ಕಂದ್ರಿ ಗಂಡ ಹೆಂಡತಿ ಮಾತಾಡ್ಕೊಂಡು. ಈಗ ಹೋಗೋ ಮುಂದೆ ಏನು ಹೋಗಿ ಬರ್ತೇನೆ ರೀ ಅತ್ತಿಯರ ಅಂತಂದು ಮತ್ತೆ ಏ ಹಿಂಗೆ ಕೇಳೇ ಹೊಂಟಾಳ ನನ್ನ ಹಂಗೆ. ಅತ್ತಾಗ ಹೋಗಿ ಬಾ, ಗಂಡನ ಹೇಳಿದ್ಮೇಲೆ ನಂದೇನೈತಿ. ಅತ್ತೀರ ಅದು ನನಗೂ ಲಕ್ಷ್ಯಕ್ಕೆ ಇಲ್ರಿ, ಇದ್ದಿತ್ತಂದ್ರೆ ಹೇಳ್ಬಿಡ್ತಿದ್ದು ನಾನು. ಎದ್ದು ಬಡ ಬಡ ಅಷ್ಟು ಕೆಲಸನಾರ ಮುಗಿಸ್ತಿದ್ದೆ. ನೆನಪನ ಇಲ್ಲ ನನಗೆ, ಅವ್ರು ಹೇಳ್ಯಾರ, ನನಗೆ ಹೇಳಕ್ಕೆ ಲಕ್ಷ್ಯ ಇಲ್ಲ. ಏನು ತಪ್ಪು ತಿಳ್ಕೊಬೇಡ್ರಿ ಅತ್ತೀರ. ಇಲ್ಲ ಹೋಗವ, ನಾನು ಯಾಕೆ ತಪ್ಪು ತಿಳ್ಕೊಲಿ? ಹೋಗಿ ಬರ್ರಿ, ಆರಾಮಾಗಿ ಅಡ್ಡಾಡಿ ಬರ್ರಿ ಗಂಡ ಗುಂಡಿ. ಯವ್ವ, ಆದ್ರೆ ನಿನ್ನ ಸೊಸಿ ಭಾಳ ಲೂಸ್ ಕೊಟ್ಟಿ ನೋಡ್ಬೆ. ಏ ಅಲ್ಲ ಬೇ, ಯಾರು ಹಿಂಗೆ ನಿಂತ ಕಾಲ ಮೇಲೆ ಹೊಕ್ಕನೆ ಹತ್ತೀರ ಅಂದ್ರೆ ಹೋಗಂತಾರನ? ಬೇಡ ತಣ್ಣ ಮನ್ಯಾಗ ಮಾಡ್ಕೊಂಡಿರು ಅಂತಂದು ಹೇಳ್ಬೇಕು. ನೀ ನೋಡಿದ್ರೆ ಹ್ಞೂ ಹೋಗಿ ಬಾ ಅಂತಂದು ಅವ್ರು ಹೇಳ್ದಂಗೆ ಕುಣಿತಿಯಲ್ಲ, ನೀನು ಒಟ್ಟ ಬಿಗಿ ಇಟ್ಕೊಳಕ್ ಬರಂಗಿಲ್ಲ ನೋಡಿ ಸೊಸಿನ. ಹೌದಲ್ಲ, ನನಗೆ ಲಕ್ಷಣ ಆಗ್ಲಿಲ್ಲ ನೋಡ್ಲೆ. ಅವಾಗಾರ ಅನ್ಬೇಕ ಬೇಡ ನೀನಾರ. ಅವಾಗ ಸುಮ್ ಕುತ್ಕೊಂಡಿದಿ, ಈಗ ಹೋದ್ಮೇಲೆ ಅಂತಿದಿ. ಅಲ್ಲ ಬೇ, ನಾನಂದ್ರೆ ಹೆಂಗೆ ಕತಿ? ಹಾಂ ಹೋಗುವ ಸೈ ನೀನು. ನೀನಾದ್ರ ಅತ್ತಿ ಒಂದು ಗೊತ್ತಿರ್ತೈತೆ ಅಂದ್ರೂ ಚಂದ. ಅದೇನು ಖರೆ ಬಿಡು, ಹೋಲ್ ಬಿಡು. ಅದೇನು ಅಂತ ಏನು ಕೇಳೋದಲ್ಲ ಮಾಡೋದಲ್ಲ. ಯಾಕೆ ಇದು ಒಂದು ಸಲ ಕರ್ಕೊಂಡು ಹೊಂಟಾನ ಹೋಗೋಲ್ನಾಕ. ಎಲ್ಲ ಅವ್ರ ತೋರ್ ಮನಿಂದ ಮಾಡ್ಕೊಂಬಂದಿರ್ತಾಳಾಕಿ. ಯಾಕೆ ಇಪ್ಪಟ್ಟು ಹೊಂಟಾಳ. ಗಂಡಗ ಗೌರ್ಮೆಂಟ್ ನೌಕರಿ ಆಗೈತಲ್ಲ, ಖುಷಿ ಆಗ್ಬಿಟ್ಟತೆ ಅದಕ್ಕೆ. ಮತ್ತು ಅವ್ರ ಆಫೀಸ್ನರ್ದ ಅಂತಂದು ಅಂದಲ್ಲ ಏನೋ ಫಂಕ್ಷನ್, ಅದಕ್ಕೆ ಕರ್ಕೊಂಡು ಹೊಂಟಾನ. ಇಲ್ಲದ್ರೆ ಎಲ್ಲಿ ಇವ್ನು ಕರ್ಕೊಂಡು ಹೋಗ್ಬೇಕು, ಕೆಲಸ ಬಗಸಿ ಎಲ್ಲ ಬಿಟ್ಗಟ್ಟು ಹೋಗಿ ಬರುವಲ್ಲಕ ಮತ್ತೆ ಯಾವಾಗಾರ ಒಂದು ದಿವ್ಸ. ಸರಿ ಬಿಡವ, ನೀನೆಲ್ಲಿ ನಿನ್ನ ಸೊಸಿ ಬಿಟ್ಟು ಕೊಡ್ತಿದ್ದಿ? ಅಂದಂಗೆ ಅತ್ತಿಗೆಮ್ಮ ಏನು ಅಡುಗೆ ಮಾಡಿಲ್ಲ ಅಂತ, ಮಧ್ಯಾಹ್ನಕ್ಕೆ ಏನಾರ ಅಡುಗೆ ಮಾಡ್ಯವ ನೀನ? ಹೋಗ, ನಾ ಏನು ಮಾಡಕ್ಕೆ ಹೋಗ್ಲಿ, ನನ್ನ ಕೈ ಕಾಲು ನೋವು ಅಂದ್ರೆ ನೋವು ಇರ್ತಾವು ಅಂದ ಹೇಳಿಲಾರ್ದೆ ತೆರೆ ಮೇಲೆ ಬಿತ್ತು ಅನ್ನಂಗೆ ಆಕತಿ. ನೀ ಮಾಡೋಗ ಹರಿಯೋದಕ್ಕಾಗಿ ಮತ್ತು ಅವು ಹೇಳ್ಕೊಂಡ್ ಕುಂದಿರ್ತೀಯೇನು? ಹೋಗ್ಬೇಕು, ಬಡ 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 ಏನೈತಿ ಏನೆಲ್ಲ ನೋಡ್ಬೇಕು, ಮಾಡ್ಬೇಕು, ಬರ್ಬೇಕು ಹೊರಗೆ. ಯವ್ವ, ನನಗೂ ಅಡುಗೆ ಮಾಡಕ್ಕೆ ಬೇಜಾರಾಗೈತೆ ಬಿಡ್ಬೆ. ಸುಮ್ಮನೆ ಫೋನ್ಯಾಗ ಆರ್ಡ್ರ್ ಮಾಡಿಬಿಡ್ತಾನೆ, ಎಷ್ಟಾಕತೆ ನೋಡಿ ಬಿಲ್ ಕೊಟ್ಟು ಇಸ್ಕೊಂಬಿಟ್ರಾಕತಿ. ಚಲೋ ಚಲೋ ಏನಾರ ಪಿಜ್ಜಾ ಬರ್ಗರ್ ಅಂತ ತರಿಸಿದ್ರಾತ. ಅದೇನು ಮನ್ಯಾಗ ದಿನಾ ರೊಟ್ಟಿ ಪಲ್ಯ ತಿಂದದ್ದ ತಿನ್ನೋದು, ಹೌದಲ್ಲ? ಏನ ಪಿಜ್ಜಾ ಬರ್ಗರ್ ಏನು ಹಂಗಂದ್ರೆ ತಿನ್ನವ ಏನು ಹಂಗ ಸುಮ್ಮನೆ ಎದ್ರಾಗಿಟ್ಟು ನೋಡವ ಅವು? ಅದೇನು ಸೋಕೇಸ್ನಾಗ ತಿನ್ನವ ಬೇವ, ಅವೆಲ್ಲ ಹೆಸರು ಹಂಗಿರ್ತಾವ. ಇನ್ನೇನು ಬಾಯ ಮಸ್ತ್ ರುಚಿ ಇರ್ತೈತೆ ಬೇವ.
ಆ ಪಿಜ್ಜಾ ನೆನೆಸ್ಕೊಂಬಿಟ್ರ ಬಾಯಾಗ ನೀರು ಬಳ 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 ಬರ್ತಾವೆ ನೋಡು. ಹಾಂ, ಅದಕ್ಕೆ ತರಿಸ್ತೇನೆ ರೊಕ್ಕ ಕೊಡ್ಬೇ. ಯವ್ವ, ಯಾವ್ದ್ಯಾವ್ದಕ್ಕಂತ ರೊಕ್ಕ ಜೋಡಿಸ್ಲೇ ನಾನು? ಅದೇನೋ ಬೂಟ್ ಪಾರ್ಲರ್ಗೆ ಹೋಗ್ಕನಿ ಅಂತಿದಿ, ಈ ಹೋಟೆಲ್ದ ಏನಿದೆ ಫೋನ್ಯಾಗ ರೊಕ್ಕ ಇದನ್ನ ಆರ್ಡ್ರ್ ಮಾಡ್ತಾನೆ, ಊಟನ ರೊಕ್ಕ ಕೊಡು ಅಂತಿದಿ. ನಾನೇನು ರೊಕ್ಕದ ಗಿಡ ಹಚ್ಚಿಗೆಚ್ಚೇನೆ ಅಂತ ತಿಳಿದೇನ್ಲೇ ಹುಡುಗಿ ನೀನು? ಯವ್ವ, ಇಷ್ಟಕ್ಕೊಂದು ಅಂದ್ರೆ ಆಗಂಗಿಲ್ಲವ. ಗಂಡ ಹೆಂಡ್ತಿ ಇಬ್ಬರು ಸಾಲಿ ಕಲ್ತ್ಕೊಂಡಿರ್ಬೇಕಾದಂಗೆ ಕೆಲ್ಸಕ್ಕರ ಹೋಗಲಿ. ಮನೆ ನಿಮ್ಮ ಅತ್ತಿಗೆ ಹೆಂಗೆ ಅಡುಗೆ ಮಾಡಿ ಡಬ್ಬಿ ಕಟ್ತಾಳ, ನಿಮ್ಮ ಅಣ್ಣ ಕಟ್ಟದ್ರಾಗ ನಿನಗೂ ಒಂದು ಡಬ್ಬಿ ಕಟ್ತಾಳ. ಸುಮ್ಮನೆ ಖಾಲಿ ಕುಂತ ಎದಕ್ಕೆ ಹೊತ್ತು ಗಳಿತಿದಿ? ಏನಪ್ಪ ಯವ್ವ ನೀನು ಬೇರೆ 1,000 ರೂಪಾಯಿ ಕೊಡು ಅಂದ್ರೆ ಎಷ್ಟಾಕ 1,000ನ ಮಾತಾಡ್ಬಿಟ್ಟೆಲ್ಲ. ಏನು ನಾವು ಮನ್ಯಾಗ ಕುತ್ಕೊಂಡೇವೆ ಅಂತ ಕಣ್ಣಾಗ ಗೊತ್ತಾಕತೈತೇನ? ಹಿಂಗಾದ್ರೆ ಸರಿಯಾಗಲ್ಲ ಬಿಡವ ಯವ್ವ ಇದೆ. ನಮಗೂ ಕೊಡೋದು ಕೊಟ್ಟು ಬಿಡ್ರಿ ಸುಮ್ಮನೆ, ನಾವು ತಗೊಂಡು ನಮ್ಮ ಪಾಡಿ ನಾವು ಇರ್ತೇವೆ ಅಂತ ದುಡ್ಕೊಂಡ್ ತಿನ್ಕೊಂತ. ನಿಮ್ಮ ಮನ್ಯಾಗ ನಾವು ಯಾಕೆ ಇರಕ್ಕೆ ಹೋಗೋಣ? ನನ್ನ ಪಾಲಿಂದ ಏನು ಬರ್ತೈತೆ ನೋಡು, ಅದನ್ನ ಕೊಟ್ಟು ಬಿಡ್ರಿ.
ಏನ ನಿನ್ ಪಾಲಿಂದ ಕೊಡ್ಬೇಕ? ನಿಂದ ಪಾಲಿಂದ ಚಾಂಬು ಚಾಂಬು ಕೊಡ್ತೈತ್ ನೋಡು, ತಗೊಂಡೋಗು. ಆ ಹೋಗಿ ಓಡೋಗಿ ಮದುವೆ ಆಗಿ ಆ ಊರಾಗ ತಲಿ ಎತ್ಕೊಂಡ್ ತಿರ್ಲಾರ್ದಂಗ್ ಮಾಡಿ ಯಾರನ್ನಾರ ಕೇಳಿದ್ರನ ನೀ ಏನಪ್ಪ ಕೊಟ್ಟಿಯ ಮಾಡಿಯ, ಒಂದ್ ಹೌದಂದಿಯ ಅಲ್ಲ ಅಂದಿಯ ಮಗಳದ ಅಂತ ನಮ್ದು ಇನ್ನೂ ಆದ್ರೂ ತಲಿ ತಿಕ್ತಾರ ಜನ. ಅಂತದ್ರಾಗ ಈಕಿ ನಿನಗೆ ಮತ್ ಪಾಲ್ ಬೇರೆ ಕೊಡ್ಬೇಕನ್? ಪಾಲ್ ಪಾಲ್ ಕೊಡಂಗಲ್ಲ, ಕಪಾಳಕ್ಕೆ ಆಡ್ ಕೊಡ್ತಾನ ನೋಡು. ತಣ್ಣ ನಿನ್ನ ಗಂಡನ್ ಕಟ್ಕೊಂಡು ನೀನಾಟಿ ನಿನ್ ಬ್ಯಾರ ಹೋಗಿದ್ದಿ ಚಲೋ ಆತು. ಆ ಅದು ಬಿಟ್ಕೊಂಡ್ ನನಗೆ ಪಾಲ್ ಕೊಡ್ರಿ ಅದನ್ ಕೊಡ್ರಿ ಅಂತ ಬಂದೆ ಅಂದ್ರ ನೋಡ, ಆ ಕುತ್ತಿಗೆ ಕೈ ಹಾಕಿ ಹೊರ ದೂಡ್ಬೇಕಾಕತಿ. ಹುಷಾರಿಂದ ಇರೋ ನೀನು. ಮಗಳ ಅನ್ನೋದು ನೋಡಂಗಲ್ಲ ನೋಡ್ ನಾನು.
ಬಂದೆ ನೀನು ಏಟ್ನಾಗ ಬರ್ತೀನಿ ನೋಡು ಹಾಗ ಮಗಳಿಗೆ ಅನ್ನತ್ತಿಗೆನ. ನಿಂದು ಏಟೈತೆ ಆಟ ಮಾಡ್ಕೆ ಬರದ. ಉಂಡೆ ತಿಂದೆ ತಣ್ಣಗೆ ಮಕ್ಕಂದು ನಿದ್ದೆ ಮಾಡಿದೆ ಆಟ ಮಾಡ್ಕೋಬೇಕು. ಅದು ಬಿಟ್ಕೊಂಡು ಮಗನ ಪರ ಮಾಡ್ಕೊಂಡು ಬಂದು ಬಿಡ್ತೀವಿ. ಏನಾತು ಅವ್ನು ಕೊಡೋನು ಈ ಕಿಸ್ಗಳಾಕಿ ನಡು ನಿಮ್ದೇನಂತ ತಣ್ಣಗಿರಬಾರ್ದ? ನೀನು ಕೊಡಂಗಿಲ್ಲ, ಕೊಡೋನು ಕೊಡಗೊಡೋದಿಲ್ಲ. ಭಾರಿ ಅದಿ ನೋಡಿ ನೀನು. ಏನು ಹಂಗ ಹೌದು ಅಲ್ಲ ಮಾಡಿಬಿಟ್ಟಿದ್ ಮಗಳಿಗೆ. ಏನು ಒಂದು ತೊಲೆ ಬಂಗಾರ ತಂದು ಹಾಕಿ, ಒಂದು ಗುಂಜಿ ಬಂಗಾರ ಇಲ್ಲಪ್ಪ ಮಗಳ ಮೈ ಮ್ಯಾಗ. ಅದು ಹೆಂಗೈತೆ ನೋಡಿ, ಬಿಚ್ಚಲ್ಲಿ ಗೌರಮ್ಮ ಇದ್ದಂಗೈತಿ. ಪಾಪ ಹುಟ್ಟಿದಾಗಿದ್ದ ನನ್ನ ಮಗಳು ಒಂದು ಗುಂಜಿ ಬಂಗಾರ ಕೇಳಿಲ್ಲ, ಒಂದು ಎದಕ್ಕೂ ಕಾಡಿಲ್ಲ. ಅಂಥದ್ದು ಬೇಕು ನನಗೆ, ಇಂಥದ್ದು ಬೇಕು ಅಂತಂದು. ಏನೋ ಈಗ ಒಂಚೂರು ಕೇಳಾಕತೈತಿ, ಅದಿಟ್ಟು ಕಾಲ ನೀವು ಗುರಿ ಬಿದ್ದು ಬಿಡ್ತಾನ. ಹಾಂ, ಬಂದಿಯೇನ ಬಾ.
ಅನ್ಸಿ ನಿನಗೆ ಹೇಳಾಕತ್ತೇನಿ ನೋಡು, ಅತಿ ಇಷ್ಟು ಉಪ್ಪು ಉಪ್ಪು ಮಾಡೋದು ಚಲೋ ಅಲ್ಲ. ಅವ್ರ ಜೀವನ ಅವ್ರು ಮಾಡ್ಲಿ, ಕಷ್ಟ ಸುಖ ಏನನ್ನೋದು ಗೊತ್ತಾಗ್ಲಿ. ನೀ ಹಿಂಗ ಉಪ್ಪು ಉಪ್ಪು ಮಾಡ್ಕೊಂತ ಇದ್ದೆ ಅಂದ್ರ ನೋಡು, ನಾಳೆ ಅವ್ರಿಗೆ ಜೀವನಕ್ಕೆ ವಜ್ಜಾಗದ. ನೀನ್ ಏಸ್ ತಿಂದಕ್ಕಿ ಹೌದಲ್ಲ? ಮುಂದ ಅವ್ರು ಬಳೆ ಮಾಡ್ಬೇಕಾಗಿರೋದು. ಒಂದ್ ಹೌದು ಅಲ್ಲ ಆಗ್ಬೇಕಾಗಿರೋದು ಅವ್ರು. ಒಂದ್ ಸ್ವಲ್ಪ ಅವ್ರ ಜೀವನಾನ ಅವ್ರು ನೋಡ್ಕೊಳದ್ ಕಲೀಲಿ. ನೀ ಒಂಚೂರು ಸುಮ್ಮನರ ಇರು.
ನನಗೆಲ್ಲ ಗೊತ್ತೈತಿ, ಯಾರು ಹೆಂಗೆ ಜೀವನ ಮಾಡ್ತಾರೆ ಹೆಂಗಿಲ್ಲ ಅನ್ನೋದು. ಅವ್ರ ದುಡಿಮೆ ಅವ್ರು ಮಾಡೋದು ಗೊತ್ತೈತಿ. ಕೆಲಸ ಹುಡ್ಕಾಕ ಹೊತ್ತೆ ನಾಳೆ ಹಾಲ ಬಂದು ಏನು ಒಂದು 6 ತಿಂಗಳಾಗೈತೆ ಏನ ಹಾಲ ಬೆನ್ನು ಹತ್ಬಿಟ್ಟಿರಲ್ಲ, ಏನಾತು ಕಷ್ಟ ಅಂದ್ರಾಗ ಮತ್ತು ಮಗಳು ಎಲ್ಲಿ ಹೋಗ್ಬೇಕು ತೋರ್ ಮನೆ ಬಿಟ್ಟು ಬಂದು ಐತಿ ಇಲ್ಲೇ. ಏನು ಕೆನಾರ ಆಗಿ ಏನಾರ ಮಾಡ್ಕೊಂಡು ಕುತ್ಕೊಲ್ಲ ಅಂದ್ರೆ ಅವಾಗ ಏನು ಮಾಡ್ತೀವಿ? ಈಗ ಚಂದಾಗಿ ಯಾವ್ದಾರ ಇರುವಲ್ರಕ್ಕ. ಮತ್ತು ಹೋದ್ರ ಮತ್ತೆ ಸಿಗ್ತತೇನ ಅದು ಜೀವ? ಹಿಂಗೆ ಹಟ್ಟಿ ಹಟ್ಟಿ ಅನ್ನಕ್ಕೆ ಹೋಗ್ಬೇಡ ಮಗಳಿಗೆ ಎಳೆಯಾಗ. ಇರ್ಲಿ ಅವ್ರು ಚಂದಾಗಿ ನಾಲ್ಕು ಒಪ್ಪತ್ತು ನಮ್ಮ ಮನ್ಯಾಗ ಏನಾಗೋದಿಲ್ಲ. ನಾಳೆ ಅವರ ಚಂದಾಗಿ ಚಲೋತ್ನಾಗ ಯಾದ್ರಂದ್ರೆ ನಮ್ಮ ಮನ್ಯಾಗ ಇರ್ಬರ್ರಿ ಅಂದ್ರೆ ಕರೆದ್ರ ಬರ್ತಾರನ್ನ ಅವ್ರು. ಇನ್ನ ಈಗ ಒಂದಿಟ್ಟು ಅವ್ರದ್ದು ಟೈಮ್ ಸುಮಾರು ಐತಿ ಅದಾರ.
ಹೌದ್ರಿ ಅತ್ತೀರ, ಬರೋಬ್ಬರಿ ಹೇಳಿದ್ರಿ ನೋಡ್ರಿ ನೀವು. ನನಗೆ ಯಾಕೆ ಏನ ಎಲ್ಲಿ ಕೆಲಸನ ಹತ್ತುವಲ್ದಾಗೈತಿ. ಸುಮ್ಮನೆ ಒಂದು ಸ್ವಲ್ಪ ಸ್ವಂತಕ್ಕನ ಏನಾರ ಒಂದು ಉದ್ಯೋಗ ಮಾಡಿದ್ರ ಆತು ಅಂತ ಮಾಡ್ಯಾನ ನೋಡ್ರಿ. ಆದ್ರೆ ಮಾಡಾಕೆಲ್ಲ ಭಾಳ ಆಸೆ ಐತಿ ನನಗನು, ಹುರುಪುನ ಹಂಗ ಐತಿ. ಬಂಡವಾಳ ಇಲ್ರಿ ಕೈಯಾಗ. ಬಂಡವಾಳ ಒಂದಿತ್ತಂದ್ರೆ ಹ್ಯಾ ಎಂಥ ಬಿಸ್ನೆಸ್ ರೀ ಅದು, ಎಂತ ಬೇಕಂತ ಬಿಸ್ನೆಸ್ ಮಾಡ್ಬೋದು. ಹಂಗೆ ರೊಕ್ಕಕ್ಕೆ ರೊಕ್ಕನ ಬೆಳಿಬೋದು ನೋಡ್ರಿ ಅತ್ತೀರ.
ಅದು ಎಂತ ಬಿಸ್ನೆಸ್ ಅಪ್ಪ, ನಮಗೊಟ್ಟು ಹೇಳಲ್ಲ, ಗೊತ್ತರಾಕತಿ ಏನ್ ಮಾಡ್ತಿದಿ ಏನಿಲ್ಲ ಅನ್ನೋದು.
ಅದು ಮಾನ್ಸಾಗ್ನಿದ್ರೆ ಹೇಳಿದ್ ನೋಡ್ರಿ ನಾನು, ಏನು ಬಿಸ್ನೆಸ್, ಎಷ್ಟು ಬೇಕು ಅಮೌಂಟು ಏನು ಅನ್ನೋದನ್ನ ಆಕೆ ಹೇಳೋಳ ಅಂತ ಮಾಡಿದ್ದೆ. ಯಾಕೆ ಹೇಳಿಲ್ಲ ಏನು ಮಾನ್ಸ ನೀನು? ಅತ್ತಿಗೆ ಮಾವನಿದ್ರಿಗೆ ಹೇಳ್ಬೇಕಿಲ್ಲ, ಅವರ ನಮಗೆ ಹೆಲ್ಪ್ ಮಾಡೋದು. ಈಗ ತಾಯಿ ತಂದೆ ಜಾಗದಾಗ ಅವರ ಅದಾರ, ಮತ್ತು ಅವ್ರನ್ನ ಬಿಟ್ಟು ನಾವು ಯಾರನ್ನ ಕೇಳೋಕಾಕತ್ತಿ? ಹಿಂಗೆ ಮುಚ್ಚಿಟ್ಟು ಮಾಡಬಾರ್ದು ಬಿಡು ವ್ಯವಹಾರ ಏನ ಮಾಡಿದ್ರನ. ನಿಂದ ಯಾಕೆ ಪದ್ಧತಿ ಅಲ್ಲಿ ಬಿಡು ಮಾನ್ಸ, ಹೇಳ್ಬಿಡ್ಬೇಕು.
ನನ್ನ ಎದುರಿಗೆ?
ಹಾಂ, ನಿನ್ನಿದ್ರಿಗೆ ಹೇಳೇನಿ, ನಿನ್ನೆ ನೆನಪಿಲ್ಲ. ನೀ ಬರೀ ಮೇಕಪ್ ಮಾಡ್ಕೊಳೋದು, ಮಾರ್ಕೆಟ್ ಅಡ್ಡಾಡೋದು, ಇಷ್ಟು ಬಿಟ್ರೆ ಏನೇನು ನೆನಪಿರಲ್ಲ ನೋಡಿ ನಿನಗಂತ ಈಗೀಗ.
ಹಾಂ, ಹೇಳಿದ್ರಿ ನೆನಪರೈತಿ, ನೀವೇ ಹೇಳ್ಬಿಡ್ರಿ ಏನದ ಅನ್ನೋದು.
ಅದು ಮಾವರ, ಏನಂದ್ರ ಒಂದು ಗಾಡಿ ತಗೊಳದ್ರಿ, ತಗೊಂಡು ಅದ್ರಾಗ ಎಲ್ಲ ಕಿರಾಣಿ ಹಾಕಿಸ್ಕೊಂಡು ಹಳ್ಳಿ ಹಳ್ಳಿ ಮೇಲೆ ತಗೊಂಡು ಹೋಗಿ ಮಾರದ್ರಿ. ಭಾಳ ವ್ಯಾಪಾರ ಚಲೋ ಐತ್ರಿ ಅದು. ನನ್ನ ಗೆಳೆಯ ಒಬ್ಬ ಅಂತದ ಮಾಡಕತ್ತೇನ. ಆ ಹಳ್ಳಿ ಹಳ್ಳಿಗೆ ತಗೊಂಡು ಹೋದೆ ಅಂದ್ರೆ ಮನೆ ಬಾಗಿಲಿಗೆ ಬಂದಿರ್ತಾವು ಸಾಮಾನು ಅಂದು ಅಲ್ಲಿ ತಗಂತಾರ. ಇಲ್ಲಿ ಒಂದ ಅಂತಲೇ ಅಂಗಡಿ ಹಾಕಿ ಅಂತ ಕೂತ್ಕೊಂಡೆ ಅಂದ್ರೆ ಅಂಗಡಿ ಬಾಡಿಗೆ ಕಟ್ಟೋದು ಸುಮ್ಮನೆ ಅದೆಲ್ಲ ವಜ್ಜಾಕೈತ್ರಿ. ಗಾಡಿ ಆಗಿಬಿಟ್ರೆ ಚಿಂತಿರಂಗಿಲ್ಲ. ಅದಕ್ಕೆ ಅದನ್ನ ಮಾಡ್ಬೇಕಂತ ಮಾಡೇನ್ರಿ. ನೀವ ಒಂಚೂರು ಗಾಡಿ ಬಾಡಿಗೆಗಾರ ಆತು ಕಡೆ ಸ್ವಂತಕ್ಕೆ ಆಗ್ಬಿಟ್ರಂತೂ ಇನ್ನೂ ಚಲೋ ನೋಡ್ರಿ. ಯಾ ಕಂತು ಕಟ್ಟೋದಿರೋದಿಲ್ಲ, ಏನಿರೋದಿಲ್ಲ, ಬಂದದ್ದೆಲ್ಲ ಬರೀ ಲಾಭದಾಗ ಉಳಿತೈತಿ.
ಹೌದನ? ಅಲ್ಲಪ್ಪ, ನೀನು ಒಂದ ಸಲ್ಕ ಗಾಡಿ ತಗಂದು ಅದಕ್ಕೆ ಪೆಟ್ರೋಲ್ ಹಾಕಿಸ್ಕೊಂಡು ಊರ್ ಮೇಲೆ ಅಡ್ಡಾಡಿ ಅಷ್ಟಕ್ಕೂ ನಿನ್ಗೇನು ಅದನ್ನ ಗಾಡಿ ಹೊಡ್ಯಾಕ್ ಬರ್ತೈತೆ? ಬರಂಗಿಲ್ಲ. ಮತ್ ಗಾಡಿ ಹೊಡ್ಯಾಕ್ ಒಂದ್ ಆಳಿಡು, ಅವನಿಗೆ ಕೂಲಿ ಕೊಡು, ಬತ್ತೆ ಕೊಡು. ನೀ ದುಡ್ದದ್ದು ನಿನ್ನ ಹೊಟ್ಟೆಗೆ ಸಾಲ್ತೈತೆ ಇಲ್ಲ ಗೊತ್ತಿಲ್ಲ. ಅಂತದ್ರಾಗ ಗಾಡಿ ಕಂತು ಕಟ್ಟೋದೇನು, ಮತ್ತು ಅವನಿಗೆ ಡ್ರೈವರ್ ಕೂಲಿ ಕೊಡೋದೇನು, ತುಸ ಬರ್ತೈತೇನು ಖರ್ಚು? ಅದ್ರ ಬದ್ಲಿ ಸುಮ್ನ ಸಂತೆಗ ಅಕಡಿ ಕಳೆ ವ್ಯಾಪಾರ ಮಾಡ್ತಾರ, ಅದನ್ನಾರ ಮಾಡು. ಅದೇನ್ ಭಾಳ ಖರ್ಚು ಬರೋದಿಲ್ಲ.
ಒಂದ್ ನಾಲ್ಕು ಚೀಲ ಮಾಡ್ಕೆ ಬೇರೆ ಯಾರ್ದಾರ ಗಾಡ್ಯಾಗ ಹಾಕ್ಯಂಡು ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರೋದ್ ಕಲಿ. ಅದು ಬಿಟ್ಕೊಂಡ್ ಸುಮ್ನ ಗಾಡಿ ಮಾಡ್ತಾನೆ, ಗೂಡ ಮಾಡ್ತಾನೆ ನಾನು ಅನ್ಕಂತ ಆಗ್ಲಾರ್ದೆಲ್ಲ ಮೈ ಮೇಲೆ ಎಳ್ಕೊಳಕ್ ಹೋಗ್ಬೇಡ.
ಅಯ್ಯ, ನೀವೊಂದು ಸುಮ್ಮನೆ ಬರ್ದ್ರೆ. ಹಾಂ, ಅವನ್ನೆಲ್ಲ ಹಳೆಯಾಗಿ ಹೇಳಿ ಹೆಂಗಾರ ಮಾಡಿ ಲೋನ್ ಮಾಡಿಸ್ಕೊಂಡು ಗಾಡಿ ಮಾಡ್ಕೆಲ್ಲಿ. ಏನು ನಮ್ಮನೆ ಹಳೆಯಾಗಿ ಸಣ್ಣ ಸಂತಿ ವ್ಯಾಪಾರ ಮಾಡಿದೆ ಅಂದ್ರೆ ಚಂದ ಕಾಣ್ತತೇನ? ನೋಡಿದ ಮಂದಿ ಏನನ್ನಕ್ಕಲ್ಲ, ಇವಕ್ಕೇನ ಏನು ಗತಿ ಇಲ್ಲೇನ ಹಾಂ ಅಂತನ್ಗೆ ಯಾಕೆ ಕೊಟ್ರು ಹಂಗೆ ಹಿಂಗೆ ಅಂತ ಮಾತಾಡೋದಲ್ಲ ಅವ್ರು ನಮ್ಮ ಬಗ್ಗೆ, ತಪ್ಪು ತಪ್ಪು ತಿಳ್ಕೊಳಂಗಿಲ್ಲ. ಅದಕ್ಕೆ ಏನು ಬೇಡ, ನಿಮಗೇನು ಗೊತ್ತಾಗಂಗಿಲ್ಲ, ನೀವು ಸುಮ್ಮನೆ ಹಳೆಯಾರು ಮಾಡ್ತಾನೆ ಏನಾಗ್ತಾರಲ್ಲ ಅಂಥದ್ದೊಂದು ಗಾಡಿ ಮಾಡ್ಕೊಂಡು ಮಾಡಲಿ. ಹಾಂ, ಅವನು ಹೇಳೋಣ ಅವನಿಗೆ ಲೋನ್ ಮಾಡಿಸ್ಕೊಡ ಅವ್ರಿಗೆ ಗಾಡಿಗೆ ಅಂತಂದು. ಕೊಟ್ರೆ ಸರಿ, ಕೊಟ್ಟಿಲ್ಲ ಅಂದ್ರೆ ನೋಡೋಣ ಅಂತ ಮುಂದೆ. ಹಂಗೆ ಬಂತಂದ್ರೆ ನಂದ ಯಾವ್ದಾರ ಬಂಗಾರ ಪಂಗಾರ ಹಳೆವು ಒತ್ತಿ ಇಟ್ಟು ರೊಕ್ಕ ಕೊಡ್ತಾನೆ ಅಂತ ಮಾಡ್ಕೆಲ್ಲಿ. ನನ್ನ ಮಗಳು ಹಳೆಯನ ಒಟ್ಟು ಚಂದಾಗಿರ್ಲಿ, ನಾಲ್ಕು ಮಂದಿ ಕಾಣಂಗ.
ಹೌದ್ರಿ ಅತ್ತಿರ, ನೀವು ಅನ್ನೋದ ಕರೆಕ್ಟ್. ಸುಮ್ಮನೆ ಈಗ ಲೋನ್ ಪಾನ್ ಮಾಡ್ಕೊಂಡ್ವಿ ಅಂದ್ರೆ ಆಗದ ವ್ಯಾಪಾರ ಸ್ವಲ್ಪ ಇರ್ತೈತೆ, ಬಂದದ ಲಾಭ ಓಟು ಬೇರೆ ಬಡ್ಡಿಗೆ ಹೋತಂದ್ರೆ ಮತ್ತು ಮಾಲ್ ಗೀಲ್ ಹಾಕಿಸ್ಕೊಳಕ್ಕೆ ಮತ್ತೆ ಸಾಲ ಮಾಡ್ಬೇಕಾಕತ್ರಿ. ಅದಕ್ಕೆ ಇದು ಬಂಗಾರದ್ದು ಹೇಳಿದ್ರಲ್ಲ, ಇದು ಕರೆಕ್ಟ್ ನೋಡ್ರಿ. ಸುಮ್ಮನೆ ಬಂಗಾರ ಕೊಟ್ಟು ಈಗ ಹೆಂಗೋ ತುಟ್ಟಿ ಐತಿ ಬಂಗಾರ, ರೊಕ್ಕ ಭಾಳ ಬರ್ತಾವೆ, ಆರಾಮ್ ಒಂದು ಗಾಡಿಗೆ ಹಾಕವು. ಒಂದು ಸಣ್ಣದ್ರಿ, ಅದೇನು ದೊಡ್ಡ ಬೇಡ ಏನು ಬೇಡ, ಸಣ್ಣ ಗಾಡಿಗೆ ಹಾಕೈತಿ ರೊಕ್ಕ ಅಷ್ಟು ಕೊಟ್ಟು ತಗೊಂಬಿಟ್ರೆ ಆಗಿ ಹೋಕತ್ರಿ. ಹಿಂಗೆ ಮಾಡಿದ್ರೆ ಅನುಕೂಲ ಆಕತ್ ನೋಡ್ರಿ ಅತ್ತಿರ. ನಾನಂತೂ ಸಾಯ ತನಕ ನೆನ್ಪು ಹರಲ್ರಿ ಅತ್ತಿರ. ಈಗ ಇದೊಂದು ಮಾಡಿಕೊಟ್ರೆ ನನಗೆ ಕೆಲಸ ನೀವು.